Welcome back to my channel. ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಮೊದಲನೇ ಡೈಲಿ ವ್ಲಾಗ್ ಆಗಿದೆ. ಸಮಯ ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ. ಮಾಮೂಲಿ ಎದ್ದೇಳೋ ಥರನೇ ಇವತ್ತು ಕೂಡ ಎದ್ದಿದ್ದೆ. ಏನಂದರೆ ಇವತ್ತು ವಾಕ್ ಹೋಗ್ತಾ ಇಲ್ಲ, ಸ್ವಲ್ಪ ಚಳಿ ಇದೆ, ಶೀತ ಆಗುತ್ತೆ ಅಂತ ಹೇಳಿ ವಾಕ್ ಹೋಗೋದನ್ನ ನಿಲ್ಲಿಸಿದ್ದೀನಿ. ಮನೆಯಲ್ಲೇ ಬೇ ಮನೆ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ. ರೊಟ್ಟಿ ಹಂಚನ್ನ ಸಬೀನ ಹಾಕಿ ವಾಶ್ ಮಾಡ್ಕೊಳ್ಳೋದ್ರಿಂದ ಮತ್ತೊಂದು ಸಲ ರೊಟ್ಟಿ ಹಾಕುವಾಗ ಸೀದೋಗೋದಾಗಲಿ ಮತ್ತು ರೊಟ್ಟಿ ಎದ್ದೇಳದೆ ಇರೋದಾಗಲಿ ಯಾವತ್ತೂ ಆಗೋದಿಲ್ಲ. ರೊಟ್ಟಿ ಹಂಚು ಕೂಡ ಬಾಳಿಕೆ ಬರುತ್ತೆ. ಹಾಗಾಗಿ ಸಬೀನ ಹಾಕಿ ವಾಶ್ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪಾತ್ರೆ ತೊಳೆದ ಮೇಲೆ ಶಿಂಕ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಉಳಿದಂಥ ಕಸನೆಲ್ಲ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿ ಶಿಂಕ್ನ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಆದಮೇಲೆ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ನಂತರ ಕಸ ಗುಡಿಸ್ಕೊಂಬಿಟ್ರೆ ನೆಲ ಒರ್ಸೋಕ್ಕೆ ಈಸಿ ಆಗುತ್ತೆ ಅಂತ ಹಾಗೆ ಎಲ್ಲ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ನನ್ನ ಮಗನ ಆಟ ಸಾಮಾನ್ಯೇ ಮನೆ ತುಂಬ ಆಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಆ ನಂತರ ಮನೆ ಒರ್ಸೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಮನೆ ಒರ್ಸೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮನೆ ಒರೆಸೋವಾಗ ನಾನು ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಹಸುವಿನ ಗಂಜಲ ಇಷ್ಟು ಹಾಕಿ ಮನೆ ಒರೆಸ್ಕೊಳ್ತೀನಿ. ಇದರಿಂದ ನಮಗೆ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗಿ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲಿ, ಜಗಳಗಳಾಗಲಿ, ಮನಸ್ತಾಪಗಳಾಗಲಿ ಬರೋದಿಲ್ಲ. ಟೈಮು ತುಂಬಾ ಹಿಡಿಯುತ್ತೆ ಅಂತ ನಾನು ವೀಡಿಯೋಸ್ನ ಫಾರ್ವರ್ಡ್ ಮಾಡಿದ್ದೀನಿ. ಇಷ್ಟೇ ಫಾರ್ವರ್ಡ್ ಆಗಿ ಕೆಲಸ ಆಗಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಆನಂತರ ಹೊಸ್ಲನ್ನೆಲ್ಲ ನೀರಲ್ಲಿ ತೊಳ್ಕೊಂಡು ಆಮೇಲೆ ನಾನು ಆಚೆ ಕಡೆ ನೀರೆಲ್ಲ ತಳ್ಳಿ ಮಾಪ್ ಮಾಡ್ಕೊಳ್ತೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಅರಿಶಿನ ಕುಂಕುಮ ಇಡ್ತೀನಿ. ಅದಕ್ಕೂ ಮುಂಚೆ ರಂಗೋಲಿನೆಲ್ಲ ಹಾಕಿ ನಾವು ಒಳಗಡೆ ಕೆಲಸ ಇನ್ನೇನಾದರೂ ಪೆಂಡಿಂಗ್ ಇದೆಯಾ ಅಂತ ನೋಡಿ ಸ್ನಾನ ಮಾಡಲಿಕ್ಕೆ ಹೋಗ್ತೀನಿ. ಸ್ನಾನ ಮಾಡಿ ಆದಮೇಲೆ ಅರಿಶಿನ ಕುಂಕುಮ ಹೊಸ್ಲಿಗಿಡೋದು ತುಂಬಾ ಒಳ್ಳೆಯದು. ಕೆಲವರು ಸ್ನಾನ ಮಾಡ್ದೇ ಮುಖ ತೊಳಿದೇ ಇಡ್ತಾರೆ, ಅದು ಅಷ್ಟು ಸಲ್ಲೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಸ್ನಾನ ಮಾಡಿ ಸ್ವಚ್ಛತೆಯಿಂದ ಹೊಸ್ಲನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ರಂಗೋಲಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ನಾವು ಹೊಸ್ಲಿಗಿಲ್ಲಿ ರಂಗೋಲಿ ಹಾಕ್ತಾಯಿಲ್ಲ, ಯಾಕಂದರೆ ನನ್ನ ಮಗ ಅದನ್ನು ಅಳಿಸ್ಬಿಡ್ತಾನೆ ಅಂತ.
ದೇವ್ರ ಮನೆಯಲ್ಲಿ ದೇವರಿಗೆ ಹೂವನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಗಜಲಕ್ಷ್ಮಿ ದೀಪಕ್ಕೆ ತುಪ್ಪ ಹಾಕಿ ದೀಪ ಹಚ್ತಾ ಇದ್ದೀನಿ. ಇವತ್ತು ಗುರು ಪೌರ್ಣಮಿ ಆದ್ದರಿಂದ ದೇವರಲ್ಲಿ ನಾವು ಭಕ್ತಿಯಿಂದ ಏನೇ ಕೇಳಿದ್ರೂ ನೆರವೇರಿಸ್ಕೊಡ್ತಾರೆ. ದೇವರ ಪೂಜೆ ಮಾಡುವಾಗ ಯಾವುದೇ ಆಡಂಬರ ಬೇಡ, ಕೇವಲ ಒಂದು ತುಳಸಿ ದಳದಿಂದನೂ ನಾವು ಭಗವಂತನ ಸೇವೆಗೆ ಪ್ರಿಯರಾಗಬಹುದು.
ಮೊದಲ ಪೂಜೆ ಗಣೇಶನಿಗೆ ಅಂತ ಎಲ್ಲರಿಗೂ ಗೊತ್ತೇ ಇರೋದೆ. ಹಾಗಾಗಿ ನಾನು ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ಮಹಾಲಕ್ಷ್ಮಿಗೆ ಪೂಜೆ ಮಾಡ್ತಾ ಇದ್ದೇನೆ. ಆ ನಂತರ ಕಳಶಕ್ಕೆ ಪೂಜೆ ಮಾಡಿ ಮನೆ ದೇವರಾದ ಚೆಲುವನಾರಾಯಣ ಸ್ವಾಮಿಗೂ ಪೂಜೆ ಮಾಡಿ ಮೇಲಿದ್ದಂತಹ ಆಂಜನೇಯ ಸ್ವಾಮಿಗೂ ಪೂಜೆ ಸಲ್ಲಿಸಿ ಉಳಿದಂಥ ಗಜಲಕ್ಷ್ಮಿ ದೀಪಕ್ಕೆ ರಾಯರ ಫೋಟೋಕ್ಕೆ ಪೂಜೆನ ಸಲ್ಲಿಸ್ತಾ ಇದ್ದೀನಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳ್ತಾ ರಾಯರಿಗೆ ಪೂಜೆಯನ್ನು ಸಲ್ಲಿಸೋದು ತುಂಬಾ ಮುಖ್ಯ. ಗುರು ಪೌರ್ಣಮಿಯ ದಿನ ನಾವು ಗುರುಗಳಿಗೆ ನಮಿಸಬೇಕು. ಹಾಗಾಗಿ ನಮ್ಮ ನಮ್ಮ ಪ್ರಿಯವಾದ ನಿಮ್ಮೆಲ್ಲರ ಪ್ರಿಯವಾದಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಭಕ್ತಿಯಿಂದ ಕೈ ಮುಗಿದು ಅವರ ಪಾದಕ್ಕೆ ನಾವು ನಮಸ್ಕಾರ ಮಾಡೋದ್ರಿಂದ ನಮ್ಮ ಈಡೇರಿಕೆಗಳೆಲ್ಲ ನೆರವೇರುತ್ತೆ ಅಂತ ಹೇಳ್ತೇನೆ. ಜ್ಞಾನದ ದಾರಿಯನ್ನು ಬೆಳಗಿಸುವ ಶಕ್ತಿಯೇ ಗುರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನು ನಾವು ಮನದಲ್ಲಿ ನೆನೆದು ಇವತ್ತು ಅವರ ಕಾಲಿಗೆ ನಮ್ಮ ಶಿರವನ್ನು ಬಾಗಿ
ಗುರು ಪೌರ್ಣಮಿಯ ದಿನದಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಸೇವೆ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ. ಅದಲ್ಲದೆ ಅವರ ಸೇವೆ ಮಾಡುವಂತಹ ಭಾಗ್ಯ ನಮ್ಮದೆಲ್ಲ ಎಲ್ಲರದ್ದು ಆಗಿರುತ್ತದೆ ಅಂತ ನಾನಿವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮನಸ್ಸಿಗೆ ನೆಮ್ಮದಿ ಸಿಗೋದು ಎಲ್ಲಿ ಅಂತ ನನಗೆ ಅನಿಸೋದಾದರೆ ದೇವರ ಮನೆಯಲ್ಲಿ ಮಾತ್ರ. ದೇವರ ಮನೆಯಲ್ಲಿ ನಾವು ದೇವರ ಸೇವೆಯನ್ನು ಮಾಡುತ್ತಾ ನಮ್ಮನ್ನು ನಾವೇ ಮರ್ತೋಗ್ತೀವಿ. ಇಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸು ತುಂಬಾ ಶಾಂತವಾಗಿರುತ್ತೆ, ನಮ್ಮ ಮನಸ್ಸು ಏಕಾಗ್ರತೆಯಲ್ಲಿರುತ್ತೆ. ನಮಗೆ ಏನು ಆಗಬೇಕು, ಮುಂದೆ ಯಾವ ರೀತಿ ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋದನ್ನು ನಮಗೆ ದಾರಿ ತೋರಿಸೋದೇ ದೇವರಾಗಿರ್ತಾರೆ. ಹಾಗಾಗಿ ದೇವರ ಸೇವೆ ಮಾಡ್ತಾ ಇವತ್ತು ನಾನು ನನ್ನ ಈಡೇರಿಕೆಯನ್ನು ಈರ್ಸು ಈಡೇರಿಸಪ್ಪ ತಂದೆ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ಸ್ನ ನೋಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.